ಏನು ಇಂಥ ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಬಟ್ Heritage building ಕರೆಕ್ಟಾಗಿ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ.
Heritage building.
ಅಟ್ಲೀಸ್ಟ್ 2004-5 ಅಲ್ಲಿವರೆಗೂ ಏನೋ ಆಪ್ರೇಷನ್ಸ್ ಇತ್ತು. ಅದಾದಮೇಲೆ ಏನಾದರೂ ಯಾರಾದರೂ ಒಬ್ಬರು ಜವಾಬ್ದಾರಿ ತೊಗೋಬೇಕಾಗಿತ್ತು ಇದಕ್ಕೆ, whether it is state government or central government, to run the hospital. Hospital run ಮಾಡಿದರೆ ಏನಾಗ್ತಾ ಇತ್ತು ಅಂದರೆ ಜನಕ್ಕೂ ಒಳ್ಳೇದಾಗ್ತಾ ಇತ್ತು, ಬಿಲ್ಡಿಂಗ್ನು ಇಷ್ಟು ಹದಗೆಡ್ತಾ ಇರಲಿಲ್ಲ.
ಡಿಟೀರಿಯರೇಟ್ ಅಂತ ಇಲ್ಲ.
ಬಟ್ ಏನೋ ಆಗಿರೋದು ಆಗೋಗಿದೆ, ನಾವು you cannot go back. Let us see what best can be done. Let us hope for the best. ಅವರು ಏನಾದರೂ ಇನಿಷಿಯೇಟಿವ್ ತೊಗೊಂಡ್ರೆ let see, because structure is already there. It is just have to put ಸ್ವಲ್ಪ
ಈವನ್ ಅಲ್ಲಿಯ ಪ್ರಹ್ಲಾದ್ ಜೋಶಿ ಎಲ್ಲ ಪ್ರಾಮಿಸ್ ಮಾಡಿದ್ರು, ನಾವು ನಮ್ಮ ಡಿಪಾರ್ಟ್ಮೆಂಟ್ ಇಂದ ದುಡ್ಡು ಕೊಡ್ತೀವಿ ಅಂತ.
ಇದು ಮಾತ್ರ
It was not implemented.
Sir, ನಾನು ಅದೇ ಹೇಳ್ತಿರೋದು, ನಾನು ಹೇಳ್ತಿರೋದು ಹಳೇದು ಮರ್ತೋಗಿ ಏನಾಗಿದೆ ನನಗೆ ಕೊಡಿ.
Now is also minister, no? You can. Okay. Okay.
Let me do my best.
Yes.
ಇಲ್ಲಾಂದರೆ ನಾನು BGML BEML ಬಗ್ಗೆ ಇಷ್ಟು ಕಾಳಜಿ ಏನಕ್ಕೆ ತೊಗೊಳ್ತಾ ಇದ್ದೆ? Because it is so much employment is getting generated here, so we let us help ಅಂತ ಅಷ್ಟೇ. ನಾನು ಇವಾಗ ಹೊಸ ಫ್ಯಾಕ್ಟ್ರಿ ತಂದು ಹಾಕ್ಬೇಕಂದ್ರೆ it will take 5 years. ಎಕ್ಸಿಸ್ಟಿಂಗ್ನ do little alternations and use it to the give it to the public service ಒಂದು ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಅಷ್ಟು ಮಾತ್ರ ಹೇಳಿ.
Thank you, sir.
During the election speech, our Honorable MP has made a statement in that Parandahalli Mahavishnu Resort itself that I will see that my first priority to renovate this BGML hospital.
Thank you. Generate employment.
And that is generation employment and to reopen the hospital.
Generate employment is also the Krishna ನದಿನೂ ಹೇಳಿದ್ದೀನಿ ನಾನು.
ಹೌದು ಹೌದು.
ಹಾ, ಅದನ್ನು ಹೇಳಿದ್ದಾರೆ.
So if this gets renovated, minimum ಒಂದು 50 to 100 people will be working here.
ಹಾಂ, Definitely.
Naturally.
Employment will be generated. So let us not go for 5,000 and 10,000.
Indirect factories.
ಹನಿ ಹನಿ ಗೂಡಿದ್ರೆ ಅಷ್ಟೇ.
ಹಳ್ಳ. ರೈಟ್.
ಪ್ರಯತ್ನ ಮಾಡ್ತಾ ಇದ್ದೀನಿ, ಅದು ಬಿಟ್ಟು ಬೇರೆ ಏನು ಉದ್ದೇಶ ಇಲ್ಲ. ಮತ್ತು ಏನು ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ನಮಗೊಂದು ವಾರ 10 ದಿನ ಟೈಮ್ ಕೊಡಿ, ಯಾಕಂದರೆ ಸ್ಟ್ರಕ್ಚರ್ ಹೆಂಗಿದೆ ನೋಡ್ತಾ ಇದ್ದೀವಿ, ಆಮೇಲೆ ಫೆಸಿಲಿಟೀಸ್ ಏನೇನಿದೆ ಎಲ್ಲ ನೋಡಿಕೊಂಡು ನಾವು ಅಲ್ಲಿ ಗಿವ್ you ಒಂದು ರಿಪೋರ್ಟ್. ಆ ರಿಪೋರ್ಟ್ ಪ್ರಕಾರ ನೀವು ಏನಾದರೂ ಹಿಂಗೆ ಮಾಡಿಕೊಟ್ರೆ ಆಮೇಲೆ ನಾವು will be ready to take over the hospital ಅಂತ ಏನು ಹೇಳ್ತಾರೋ ನೋಡೋಣ. ಅದಾದಮೇಲೆ ನಾವು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಎರಡೂ ಮಾತಾಡಿ ಇಂಥ ಒಂದು ಫೆಸಿಲಿಟಿ ನಾವು KGF ತಾಲೂಕಿಗೆ ಮತ್ತು ಕೋಲಾರ ಜಿಲ್ಲೆಗೆ ಕೊಟ್ಟರೆ ಒಂದು ಒಳ್ಳೆ ಕೆಲಸ ಆಗುತ್ತೆ, ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ.
ನೀವೇ ಇನಿಷಿಯೇಟಿವ್ ತಗೊಂಡಿದ್ದ ಅಥವಾ ಅವರೇನಾದ್ರು ನಿಮ್ಮನ್ನ ಮಾತಾಡಿದಾರೆ?
ಇಲ್ಲ ಸರ್, ನಾನೇ ಇನಿಷಿಯೇಟಿವ್ ತೊಗೊಂಡಿದ್ದೆ. ಯಾಕಂದರೆ ನಾನು ಅಲ್ಲಿ ಆಶ್ರಮ್ಗೆ ಒಂದು 5-6 ಸತಿ ಹೋಗಿದ್ದೀನಿ. ಅಲ್ಲಿ ಹೋದಾಗ ಫೆಸಿಲಿಟೀಸ್ ಎಲ್ಲ ನೋಡಿದಾಗ ನಾನು ಕೇಳಿದ್ದೀನಿ, ಹೆಂಗೆ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಂದರೆ it is all coming through donations ಅಂತ ಅವ್ರು ಹೇಳಿದ್ರು. ಆಮೇಲೆ ಇವಾಗ ಒಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿದ್ದಾರೆ. 150 ಸ್ಟೂಡೆಂಟ್ಸ್ ಏನಿದಾರೋ, and they are not taking 1 rupee fee, it is all free.
Rupee.
ಫ್ರೀ ಅದೆಲ್ಲ 5 ವರ್ಷ ಆದಮೇಲೆ ಮತ್ತೆ ಅಲ್ಲಿ ಅವರೇ ಒಂದು 2 years or 3 years, whatever it is, they have to do service to the
Students, patients, patient.
ಅಲ್ಲ, ಸ್ಟೂಡೆಂಟ್ಸ್ ಅಲ್ಲ, to the ashram.
Okay.
So ಆ ನಿಟ್ಟಿನಲ್ಲಿ, so they are asking do service to the public ಅಂತ ಕೇಳ್ತಾರೆ.
Okay.
ಸೊ ಆ ನಿಟ್ಟಿನಲ್ಲಿ ಇದ್ದಾಗ ಆವಾಗ ನಾನು ಹೇಳಿದೆ, BGML hospital ಇದೆಲ್ಲ ಲಾಸ್ಟ್ ಟೈಮ್ ಕೋವಿಡ್ ಟೈಮ್ ಎಲ್ಲ ಆದಾಗ ಇದನ್ನೆಲ್ಲ ರಿನೋವೇಷನ್ ಮಾಡಿದ್ರು. ಹಳೆ ಸಂಸದರು ಮುನಿಸ್ವಾಮಿ ಅವ್ರು ಏನು ಮಾಡಿ ಇವಾಗ ಅದನ್ನು ಹಿಂಗೆ ಯೂಸ್ ಮಾಡಿದ್ರು. ನಾನು ಯಾಕೆ ಇವಾಗ ಇದೊಂದು ಪ್ರಪೋಸಲ್ ಕೊಡಬಾರ್ದು ಅಂತ ಮೊನ್ನೆ ಮೈಸೂರಲ್ಲಿ ನಮ್ಮ ಪರಿಚಯಸ್ಥರು ಮನೆಯಲ್ಲಿ ಇರ್ತಾರೆ, ಫ್ರೀ ಆಗಿರ್ತಾರೆ, ಬಂದು ಮಾತಾಡು ಅಂದಾಗ ಅಲ್ಲಿ ಹೋಗಿ ಮಾತಾಡ್ಕೊಂಡು ಸುಮಾರು ಒಂದು 15 ದಿನ ಹಿಂದೆ ಹೋಗಿ ಮಾತಾಡ್ಕೊಂಡು ಬಂದಿದ್ದೆ. ಅವರು ಅದಕ್ಕೆ ಸ್ಪಂದಿಸಿ he has reacted positively and he sent a team. So let us hope for the best ಅಂತ ಅನ್ನೋದಕ್ಕೆ The Swamiji.
He means who? Okay.
Sir, ಈಗ ಇನ್ನೊಂದು BGML last time possession certificate ಕೊಟ್ಟರು ಯಾರು ಮಿನಿಸ್ಟರ್ ಬಂದ್ಬಿಟ್ಟು. ಈಗ ಬರೀ ಪೊಸೆಷನ್ ಸರ್ಟಿಫಿಕೇಟ್ ಇಟ್ಕೊಂಡು ಅವ್ರ ಓನರ್ಶಿಪ್ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ಮುನ್ಸಿಪಾಲ್ಟಿ ಅವರು ಒಂದೇ ಲೆಟ್ರ್ ಇಟ್ಕೊಂಡು ನಾವು ಖಾತೆ ಓಪನ್ ಮಾಡೋಕ್ಕಾಗಲ್ಲ, ನನಗೆ ಮ್ಯಾನೇಜ್ಮೆಂಟ್ ಅಂತ NOC ಬೇಕು ಅಥವಾ ಓನರ್ಶಿಪ್ ಇದು ಕೊಟ್ಟರೆ ನಾವು ಓಪನ್ ಮಾಡೋದು ಅಂತ ಕೂತಿದ್ದಾರೆ. ಇವಾಗ ಅದ್ರ ಬಗ್ಗೆ ಏನಾದ್ರು ಗಮನಕ್ಕೆ ಬಂದಿದೆಯಾ ನಿಮಗೆ ಅಂತ?
ನೀವು ಹೇಳಿದ್ದೀರಾ, ಮುನ್ಸಿಪಲ್ ಕಮಿಷನರ್ ನಾನು ಮಾತಾಡ್ತೀನಿ, what is the problem ಅಂತ ಕೇಳ್ತೀನಿ. What do you
Not problem, ಅವ್ರದ್ದು rules.
Wait, wait, wait.
see, that is a problem for him. He has to get a solution for him to do khata. ಖಾತಾ ಮಾಡಬೇಕಂದ್ರೆ ಏನೋ ಒಂದು ಪ್ರಾಬ್ಲಮ್ ಇರೋದಕ್ಕೆ ಅಲ್ಲ, ಏನೋ ಪ್ರಾಬ್ಲಮ್ ಅಂತ ಕೇಳ್ತೀನಿ. What is required from BGML ಅಂತ ಏನು ಬೇಕು ಅಂತ ಹೇಳಿದ್ರೆ ಅದನ್ನ ಏನು ಯಾರ ಹತ್ರ ಮಾತಾಡಿ ಏನು ಕೊಡಬೇಕು ಅದು ಕೊಡಿಸ್ತೀನಿ. ಇಲ್ಲಾಂದರೆ ಮುನ್ಸಿಪಲ್ ಕಮಿಷನರ್ ಮಾತಾಡ್ತೀನಿ. When possession certificate is given from BGML, when the land is owned by, what more documents you want ಅಂತ ಕೇಳ್ತೀನಿ.
Sir, what about that cyanide dump? This is a global tender. Is there something else? It has stopped now.
Sir, ಇವಾಗ ಸೈನೈಡ್ ಡಂಪ್ ಬಗ್ಗೆ ಮತ್ತು BGML mining open ಮಾಡೋಕ್ಕೆ ಎಲ್ಲ ಏನೇನೋ ಪ್ರಾಬ್ಲಮ್ಸ್ ಇದೆ ಅಂತ ಎಲ್ಲ ಇವಾಗ ತಾನೇ ಎಲ್ಲ ಹೇಳ್ತಾರೆ. 3 ತಿಂಗಳಲ್ಲಿ ನಾನು ಸುಮಾರು ಒಂದು ಏಳೆಂಟು ಜನ ಯೂನಿಯನ್ಸ್ನ ಮಾತಾಡಿದ್ದೀನಿ. ಪ್ರೆಸ್ ಅವರು ಬಂದಿದ್ದಾರೆ. ನಾನು ಹೇಳೋದು ಒಂದೇ, ಈ ಏನು ಯೂನಿಯನ್ಸ್ ಎಲ್ಲರಿದ್ರೆ ಒಂದು ಕಡೆ ಕೂತ್ಕೊಳ್ಳಿ, ಇದು ಮಾತಾಡಿ ಅಂತ ಹೇಳಿದ್ದೀನಿ. ನಮ್ದು ಯಾವಾಗ ಸೆಷನ್ಸ್ ನಡೀತದೋ ಅವಾಗ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡಿದೆ. ಸರ್, ಹಿಂಗಾಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ, ಇದನ್ನು ನೀವು you have to pay the employees 258 crores. ಏನು ಅದು ಕ್ಯಾಲ್ಕುಲೇಷನ್ ಪ್ರಕಾರ ಬರುತ್ತೋ ಅದು ಮಾಡಬೇಕಾಗುತ್ತೆ. That is what they're expecting ಅಂತ ಹೇಳಿದ್ರೆ, ಅಲ್ಲಿ ಕ್ವಶನ್ ರೇಸ್ ಮಾಡಿದ್ದೆ in the sessions. So they have told 2001ರಲ್ಲಿ close ಆಗಿದ್ದಕ್ಕೆ, so everything is been settled ಅಂತ. ಇವಾಗ ಹೈಕೋರ್ಟಲ್ಲಿ ಏನು ಆರ್ಡರ್ ಆಗಿದೆ, ಅದಕ್ಕೆ ಡಬಲ್ ಬೆಂಚ್ಗೆ BGML is gone for an appeal. So ಇದನ್ನು ಪ್ರಕಾರ ಹೋಗ್ತಾ ಇದ್ರೆ ಇದು ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಇದೆಲ್ಲ ಆಗ್ತಾನೆ ಇರುತ್ತೆ. ಇದಕ್ಕೆ ಸೊಲ್ಯೂಷನ್ ಬೇಕು ಅಂದರೆ ನೀವು ದಯವಿಟ್ಟು ನೀವು 18 ಜನ, 20 ಜನ ಏನು ಯೂನಿಯನ್ಸ್ ಇದ್ದಾರೆ ಎಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡಿ We are ready to accept whatever the government takes a decision ಅಂತ ಹೇಳಿ. ಆಮೇಲೆ ಅದು ಕೇಳಿದ್ದೀನಿ, ಇವಾಗ ಇಲ್ಲಿ ಮೈನಿಂಗ್ ಮಾಡೋಕ್ಕೆ is it feasibility ಅಂತ ಕೂಡ ಕೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಸುಮಾರು 20-30 ವರ್ಷ ಹಿಂದೆ ಮೈನಿಂಗ್ ಮಾಡಿರೋರ್ಗೆ ಅವ್ರ ಎಕ್ಸ್ಪೀರಿಯನ್ಸೇ ಬೇರೆ.
ಹೌದು, ನ್ಯೂ ಟೆಕ್ನಾಲಜಿ.
ನಮಗಂತೂ ಇದ್ರ ಮೈನಿಂಗ್ ಬಗ್ಗೆ ನಮಗೇನು ಗೊತ್ತಿಲ್ಲ, because they will be knowing. So ಅವ್ರನ್ನೂ ಕೇಳಿದ್ದೀನಿ, ಅವರು ಶ್ಯಾಲೋ ಮೈನಿಂಗ್ ಮಾಡೋಕ್ಕಾಗಲ್ಲ, it has to go again to the depth mining ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ಕೂತ್ಕೊಂಡು ಮಾತಾಡಿ ಆಲ್ this is possible ಅಂತ ಒಂದು ಹೇಳಿದರೆ ಬೇರೆ ಎಕ್ಸ್ಪರ್ಟ್ಸ್ ಮತ್ತೆ ಕರೆಸಿ ಅದನ್ನು ಮಾತಾಡಬೇಕಾಗುತ್ತೆ. ಮತ್ತು ಇವ್ರು ನನಗೆ ಮಾತಾಡುವಾಗ ಬರೀ 258 ಕ್ರೋರ್ಸ್ ಮಾತ್ರ ಪೆಂಡಿಂಗ್ ಇದೆ ಅಂತ. ಬಟ್ ನಾನು ಜಾಯಿಂಟ್ ಸೆಕ್ರೆಟರಿ ಮೈನಿಂಗ್ ಅವ್ರನ್ನ ಮಾತಾಡಿದಾಗ 1890 crores is been pending from BGML to Government of India ಅಂತ ಮಾತಾಡ್ತಾರೆ ಲಾಸ್ಟ್ ವೀಕ್. ಸೊ ಅದು ಕೇಳಿದ್ರೆ ಹೌದು ಅಂತ ಹೇಳ್ತಾರೆ.
ಅದೇನು ರಾಯಲ್ಟಿನಾ ಸರ್, ಏನು ಸರ್ ಅದು?
ಇಲ್ಲ, Pending liability.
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 Liabilities.
Okay
so ಆ ಡೀಟೇಲ್ಸ್ ಎಲ್ಲ ನನಗೆ ಇವಾಗಲೂ ಗೊತ್ತಿಲ್ಲ, ಇವತ್ತು ಹೇಳ್ತಾರೆ ನನಗೆ. ಸೊ ನನಗೆ ಇವಾಗ ಏಳೆಂಟು ಸತಿ ಏನು ನಾನು ಇವ್ರು ಯೂನಿಯನ್ಸ್ ಮಾತಾಡಿದ್ರೆ ಯಾರೂ ಅದ್ರ ಬಗ್ಗೆ ನಾನು ಮಾತಾಡಲಿಲ್ಲ.
okay.
ಸೊ ಎಲ್ಲ ಡೀಟೇಲ್ಸ್ ದಯವಿಟ್ಟು ಇನ್ನೊಂದು 2-3 ವಾರ ಟೈಮ್ ತೊಗೊಳ್ಳಿ, ಎಲ್ಲ ಡೀಟೇಲ್ಸ್ ಕೊಡಿ. ಅಲ್ಲಿ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡೋವಾಗ ಸ್ವಲ್ಪ ನಮಗೂ I should be knowing 100% information. ನಾನು ಏನೋ ಹೋಗಿ ಅರ್ಧಂಬರ್ಧ ಮಾತಾಡೋದು, ಆಮೇಲೆ ಹೆಚ್ಚು ಕಡಿಮೆ ಆಗೋದು, ಆಮೇಲೆ ಈ ಪ್ರಾಜೆಕ್ಟ್ನೇ ಸ್ಟಾಲ್ ಮಾಡಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಮನವಿ ಮಾಡಿದ್ದೀನಿ.
ರಿಪೋರ್ಟ್ ತರಿಸಿ.
ಸೊ ಇವರು ಅದೆಲ್ಲ ಕೂತ್ಕೊಂಡು ಒಂದೊಂದು 3 ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು
ಬಟ್ ನೀವು ಹೇಳಿದಂಗೆ 18 ಅಸೋಸಿಯೇಷನ್, ಬಹಳಷ್ಟು ಅಸೋಸಿಯೇಷನ್ ಇವಾಗ ಎಕ್ಸಿಸ್ಟೆನ್ಸ್ ಅಲ್ಲೇ ಇಲ್ಲ. ಅನದರ್ ಥಿಂಗ್, ಇವಾಗೆಲ್ಲ ಈಗೋ ಪ್ರಾಬ್ಲಮ್ ಇದೆ ಒಂದೊಂದು association. It is impossible to take all the ಏನೋ opinion of the all the association.
I'm not
No, yes, entrusted him.
Yes,
asking for opinion.
okay
18 unions ಸೇರಿ ಒಬ್ಬರಿಗೋ ಇಬ್ಬರಿಗೋ ಜವಾಬ್ದಾರಿ ಕೊಡಿ. Give it in writing saying that this person, person A or person B, these people are responsible for whatever decisions will be taken, either from the employee side or either from the BGML management side or either from the Government of India. So when we are talking to the government ministry ಅವ್ರ ಜೊತೆ ಮಾತಾಡುವಾಗ 18 ಜನ ಯೂನಿಯನ್ ಬರೋ ಬದಲು ಇಬ್ಬರು ಜನ ಬಂದರೆ like general power of attorney ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
okay.
Sir, ತಮ್ಮ ಮೊದಲನೇ ಹೆಜ್ಜೆ ಸರ್ ಇದು ಆಸ್ಪತ್ರೆ.
ನಿಮಗೆ ಯಾರು ಏನು ನಂಬಿಕೆ ಇದೆಯೋ ಅಂಥವ್ರನ್ನೇ ಜವಾಬ್ದಾರಿ ಕೊಡಿ, ಇಬ್ರಿಗೋ ಮೂರು ಜನಕ್ಕೆ ಕೊಡಿ, ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ದೀನಿ.
ಸರ್, ಆಮೇಲೆ BEML contract ಇಶ್ಯೂದು CMDನ ಮೀಟ್ ಮಾಡಿದ್ದೀರ ನೀವು. ಏನು ಮೀಟಿಂಗ್ ಅಲ್ಲಿ ಏನು ಇದಾಗಿದೆ ಸರ್?
ಸರ್, ಅವರು ಮತ್ತೆ ಮೊನ್ನೆ ಲಾಸ್ಟ್ ವೀಕಲ್ಲಿ they had sent HR.
ಪಾಸಿಟಿವ್ ಆಗಿ ಏನಾದ್ರು?
ಅಲ್ಲಿ ಏನೋ ಮಿಸ್ಕಮ್ಯುನಿಕೇಷನ್ ಆಗಿ ಇವರು ಆವತ್ತು ಲೇಬರ್ ಸೆಲ್ಗೆ ಹೋಗಿದ್ರು, ಇಲ್ಲಿರೋ ಯೂನಿಯನ್ ಲೀಡರ್ಸು ಅವ್ರು ಆವತ್ತೇ ಇಲ್ಲಿ ಬಂದಿದ್ದರು. ಸೊ ಮೊನ್ನೆನೂ ಅವ್ರು ಬಂದಾಗ ಹಿಂಗೆ ಹಿಂಗೆಲ್ಲ ಆಯಿತು ಅಂತ ಹೇಳಿದಾಗ ಮತ್ತೆ ಮ್ಯಾನೇಜ್ಮೆಂಟ್ ಅವ್ರು ಮಾತಾಡಿ, HRನ ಮಾತಾಡಿ, who is in charge of KGF unit, ನೀವು ಒಂದು 10 ಡೇಸ್ ಇಲ್ಲ 15 ಡೇಸ್ ನೋಟಿಸ್ ಕೊಟ್ಟು ಇವತ್ತು ಬರ್ತಾ ಇದೀವಿ ಅಂತ ಹೇಳಿ ಬಂದು ಕೂತ್ಕೊಂಡು ಮಾತಾಡಿ ಅಂತ ಹೇಳಿದ್ದೀನಿ. They are asking for three things. One is Government, whoever is working as a contract basis, permanent ಮಾಡಿ ಅಂತ ಒಂದು ಕೇಳ್ತಾರೆ. The second one is wage revision from 2024 ಏಪ್ರಿಲಿಂದ. ಅದೊಂದು 5-6 ಮಂತ್ಸ್ ಏನೋ ಡಿಫ್ರೆನ್ಸ್ ಇದೆ. ಸೊ ನಿಮ್ಮ ಹತ್ರ ಏನು ಪೇಪರ್ ಇದ್ರೆ ತೋರಿಸಿ ಅವ್ರಿಗೆ. There is little confusion regarding that. That is not an issue. Wage revision ಏನು ಪ್ರಾಬ್ಲಮ್ ಏನಿಲ್ಲ. ಇದನ್ನು ಏನು ಅವರು ಪರ್ಮನೆಂಟ್ ಮಾಡಬೇಕು ಅಂದರೆ, that is Government of India rules. So ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. They are given an exception of 5 years ಅಂತ ಕೂಡ ಹೇಳಿದ್ದಾರೆ. That also they will tell to the employees. ಅದ್ರ ಬಿಟ್ಟು ಇವಾಗ ಹೆಂಗೆ ಸೆಲೆಕ್ಷನ್ ಪ್ರೊಸೆಸ್ ನಡೆಯುತ್ತೋ, ರಿಟನ್ ಎಕ್ಸಾಮ್ ಆಗೇ ಆಗಬೇಕು, ಅದರಲ್ಲಿ ಪಾಸ್ ಆಗಬೇಕು, ಅದರೆಲ್ಲ ಇದೆ. So you cannot divert all those things.
Sir, garbage ಬಗ್ಗೆ ಏನು ಹೇಳ್ತೀರಿ ಸರ್? ಕೆಜಿ ಗಾರ್ಬೇಜ್ ಬರುತ್ತೆ ಅಂತ ಹೇಳಿ.
Sir, ಏನು ಆವತ್ತು ನನಗೆ ಮಾಹಿತಿ ಬಂತು, ಆವತ್ತೇ ತಹಶೀಲ್ದಾರ್ ಮಾತಾಡಿದ್ರೆ, ಆವತ್ತೇ ನಮ್ಮ BGML ಇವ್ರನ್ನ ಮಾತಾಡಿದೆ. ನಿನ್ನೆ ದಿಶಾ ಮೀಟಿಂಗ್, ಟ್ಯೂಸ್ಡೇ ದಿಶಾ ಮೀಟಿಂಗ್ ಇದ್ದಾಗೂ ನಾನು DC ಅವ್ರ ಪಕ್ಕದಲ್ಲಿ ಕೂತ್ಕೊಂಡು "I am raising this issue" ಅಂದಾಗ, "Sir, nothing is become official, ಅದನ್ನೇನು ಮಾತಾಡೋದೇನಿಲ್ಲ, ಅಫಿಷಿಯಲ್ ಆಗಿ ನಮಗೆ ಇನ್ನೂ ಏನು ಮಾಹಿತಿ ಇಲ್ಲ. They have told me to show me the land. ಆ ಲ್ಯಾಂಡ್ ಮಾತ್ರ ತೋರಿಸಿದ್ದೀನಿ. ಅದು ಬಿಟ್ಟು ನನಗೆ ಏನು ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಏನು ಡಿಸಿಷನ್ ಇಲ್ಲ."
ಈಗೇನು ಬರುತ್ತಾ ಇಲ್ವಾ sir, according to you?
Sir, ನಾನು ಆವತ್ತೇ ಸ್ಟೇಟ್ಮೆಂಟ್ ಮಾಡಿದ್ದೀನಿ, the first day, before anyone made a statement I made, ಅವ್ರ ಕಸ ಅವರೇ ಇಟ್ಕೊಳ್ಳಿ ಅಂತ.
ಹೌದು, S, yeah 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 ಹೌದು.
ಅವ್ರ ಕಸ ಬಂದು ನಮ್ಮ ಹತ್ರ ಹಾಕಬೇಡಿ ಅಂತ ಹೇಳಿದ್ದೀನಿ ನಾನು.
ಹ್ಞೂ
I stick on to that.
ಹ್ಞೂ
ನಾನು DCನೂ ಮಾತಾಡಿದಾಗ "Nothing is come officially" ಅಂತ
Okay, why still DC is not opening his mouth? Why are not given clarification?
ಮಾತಾಡಿದಾರಲ್ಲ. ಮಾತಾಡಿದಾರಲ್ಲ.
No, he has not given clarification. First time.
ನಾನು ಯಾವಾಗ ಸ್ಟೇಟ್ಮೆಂಟ್ ಮಾಡಿದ್ದೀನೋ, the next day evening at 4:30 he's made a statement.
ಹಾಂ
It is come in YouTube channel.
Sir, ಅದು ಒಂದು ಸುತ್ತಿನ ಮಾತುಕತೆ ಆಗಿದೆ ಅಂತ ಅವ್ರು ಹೇಳಿದ್ದಾರೆ.
YouTube channel ಬಂದಿದೆ.
ಇದಾದ್ಮೇಲೆ ಇಲ್ಲಿ ಪ್ರೊಟೆಸ್ಟ್ ಆಯ್ತು. ನಿನ್ನೆ JDS BJP protest ಆಯ್ತು, ಎಲ್ಲ ಆಯ್ತು. ನಿನ್ನೆನೂ ತಹಶೀಲ್ದಾರ್ ಏನ್ ಹೇಳಿದ್ರು, DC ಕಡೆಯವ್ರಿಂದ ಹೇಳಿಸ್ತೀವಿ ಅಂತಾರೆ. ಸಿ ಅವತ್ತಿಂದನೂ ತಹಶೀಲ್ದಾರ್ ಅದೇ ಹೇಳ್ತಾ ಇದ್ದಾರೆ, DC ಕಡೆಯಿಂದ ಸ್ಟೇಟ್. ಯಾಕೆ DC ದವರು ಮತ್ತೆ?
ನೀವು ತಲೆ ಕೆಡಿಸ್ಕೋಬೇಡಿ. 29th KDP meeting ಇದೆ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ will be there. I only raise the issue in the KDP meeting, saying that BBMP ಕಸ ತಂದು KGF ಅಲ್ಲಿ ಹಾಕಿದ್ರೆ, what is the decision on the government part?
Okay
We are protesting ಅಂತ ಹೇಳ್ತೀನಿ.
okay clear picture.
Then you will get a clear picture there only.
Yeah,
DC statement ಒಂಥರ ಕಾಂಟ್ರಡಿಕ್ಷನ್ ಇದೆ.
Forget all that.
Forget DC.
yes, 29, 29.
Forget all that. It is district in charge minister will come.
District in charge minister. Sir.
I will raise that issue.
ಹಾ.
BGML ಕಾರ್ಮಿಕ ಕುಟುಂಬಗಳಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್? ಫಸ್ಟ್ ಟೈಮ್ ಬಂದಿದ್ದೀರಿ, ಏನು ಹೇಳಲಿಕ್ಕೆ ಬಯಸ್ತೀರಾ ನೀವು?
ಗುಡ್ ನ್ಯೂಸ್.
ಒಟ್ಟಾರೆ ಇವಾಗೆಲ್ಲ ಬಂದೆಲ್ಲ ನೋಡ್ತೀರಲ್ಲ, ಅವ್ರಿಗೆ ಏನು ಸಂದೇಶ ಕೊಡ್ತೀರಾ?
ಏನು ಸಂದೇಶ ಅಂದರೆ?
ಇಲ್ಲ, ಫಸ್ಟ್ ಟೈಮ್ ಬಂದಿದ್ದೀರಲ್ಲ sir, ಏನು ಅವರು ಓ MP ಬಂದಿದ್ದಾರಪ್ಪ, ನಮ್ಗೆ ಏನೋ ಒಂದು ಮಾಡ್ತಾರಪ್ಪ ಹಾಗೇನೋ ಅಂತಂದು ಇರುತ್ತೆ.
ಅಲ್ಲ, in what
ಅದು ಏನು ಹೇಳ್ತೀರ?
sir, ಇದು ಫಸ್ಟ್ ಟೈಮ್ ಅಲ್ಲ. ನಾನು ಏಳೆಂಟು ಸತಿ ನಮ್ಮ BGML employees union ಅವ್ರನ್ನೆಲ್ಲ ಮಾತಾಡಿದ್ದೀನಿ.
ಅಲ್ಲ, ಇಲ್ಲಿ.
ರಿವೈವ್ ಮಾಡೋಕ್ಕೆ ನೀವು ರೆಡಿಯಾಗಿದ್ದರೆ ಹೇಳಿ, I will get it revived in a proper way with whatever arrears which the High Court has given an order.
Including settlement, yes.
I will do all that ಅಂತ ಹೇಳಿದ್ದೀನಿ. ಆಮೇಲೆ ಏನು 1800 ಜನಕ್ಕೆ ಏನು ಮನೆಗಳು ಕೊಡಬೇಕು, ಅದೇ ಟೆಕ್ನಿಕಲ್ ಒಂದು ಇಶ್ಯೂ ಇದೆ, because Pralhad Joshi's photo was there last time. Now it has to be change to Kishan Reddy.
And MP's photo also.
ಅದನ್ನು ಚೇಂಜ್ ಮಾಡಿ
This
ಅದು ಅವ್ರು ಹೇಳ್ತಾರೆ, ಅದು ಕಿಶನ್ ರೆಡ್ಡಿ ಯಾರ್ದು ಬರಬೇಕೋ ಬಂದು ಆಗಲಿ ಅಂತ ಹೇಳ್ತಾ ಇದ್ದಾರೆ.
Natural.
So once that is done, I told him to give a letter to me so that I can process it in Delhi. ಇದು ಮನೆಗಳದ್ದು. ಮತ್ತು ಅವ್ರು ಏನಾದರೂ ಯೂನಿಯನ್ಸ್ ಎಲ್ಲ ಒಪ್ಕೊಂಡು ನಾವು ಮಾಡ್ತೀವಿ ಮೈನಿಂಗ್ ಮತ್ತೆ ಅಂತ ಹೇಳಿದ್ರೆ, I am ready to take this to the ministry, because already ನಾನು ಮಿನಿಸ್ಟ್ರಿ ಹತ್ರ ಮಾತಾಡಿದ್ದೀನಿ. ಮಿನಿಸ್ಟ್ರಿ ಅವ್ರು ನನ್ನ ಹತ್ರ ಈಗ 258 ಕೋಟಿ ನಮ್ಮ ಗೌರ್ಮೆಂಟ್ ಹತ್ರ ಇಲ್ಲ ಅಂತ ಹೇಳಿದಾಗ ನಾನು ಹೇಳಿದ್ದೀನಿ, ಅದು ನೀವು ಮಾಡೋಂಗಿಲ್ಲ, ಮೈನಿಂಗ್ ಯಾರು ಮಾಡ್ತಾರೋ I think you have to lease it out to them. In the lease agreement you please include this also ಅಂತ ಹೇಳಿದ್ದೀನಿ.
one of the condition.
One of the condition is to pay the 258 crores which has been ordered, which has been come from the High Court of Karnataka ಅಂತ ಹೇಳಿದ್ದೀನಿ.
Employees ಏನು ಹೇಳ್ತಿದ್ದಾರೆ, ಯಾಕೆ ಇವರು ಮತ್ತೆ ಅಪೀಲ್ ಹೋದ್ರು, ಹಾಗೆ ಕೊಡ್ಬೋದಿತ್ತಲ್ಲ ನಮಗೆ ಅಂತ ಎಲ್ಲ.
2001, when they have settled, that is what I am telling you. When I raised a question in Parliament, ಅದಕ್ಕೆ ನಿಮ್ಗೆ ಆವಾಗಲೇ ಓದಿದ್ದು, ನೀವು ಇದ್ರೋ
ಓಕೆ,
ಹೌದು, ಅವಾಗಿಲ್ಲ.
ಇಲ್ಲ.
ಇಲ್ಲ.
As far as the government is concerned, ಅವ್ರದ್ದು ರಿಪೋರ್ಟ್ ಕೊಟ್ಟಿದ್ದಾರೆ. ಅದು ಇದು ಕ್ವಶನ್ ಕೇಳಿದಾಗ.
ಒಂದು ನಿಮಿಷ, ಅದು ಓದ್ಬಿಡ್ತೀನಿ ನಿಮ್ಗೆ.
ಹೌದು.
Okay,
Will the Ministry of Mines be pleased to state the details of workers who have not been paid any salary since the closure of Bharat Gold Mines in Kolar Gold Fields, Karnataka in March 2001? Whether the government has taken any steps to settle the retirement benefits to such employees and their deceased families after the closure of BGML? If so, the details of action taken by the government till date. If not, the reasons therefore, and the steps taken by government to pay ex gratia to such workers as an interim measure in order to enable them to seek alternate employment. ಈ ಐದು ಕ್ವಶನ್ಸ್ ಕೇಳಿದ್ದೀನಿ. ಎ ಟು ಸಿ ಅವರು first three questions given. The operations of Bharat Gold Mines has were closed in March 2001 when its operations became economically unviable. All the 3,508 and 580 employees who were on the rolls of the company at the time of closure were retrenched by giving special terminal benefit package, and all the dues slash retirement benefits of the employees have been paid and settled.
Settled.
So there is no anything pending from the government to
Government.
Okay.
the employees.
Okay. Then government, now court has ordered, 53 plus this one.
No, the government, that is MVRS they have claimed.
What is it one?
These people have gone and saying that modified benefit scheme, whatever it is.
Modified. VRS ನಮಗೆ ಬೇಕು ಅಂತ ಕೇಳಿದ್ದಾರೆ.
So they are telling when everything is settled in 2001, there is no point. So they have gone for a double bench in the High Court.
Okay.
So these things will be going on.
Okay.
So what I am asking the employees or whatever, take a decision collectively and come to one place.
Collectively.
If you already 25 years is gone, 24 years is gone. If it goes means it will go for another 25 years. By 25 years, even I will not be there.
Kichhalli ಗ್ರಾಮದ ಚಾಮುಂಡೇಶ್ವರಿ ದೇವಾಲಯದಿಂದ ಮುಖ್ಯ ರಸ್ತೆವರೆಗಿನ 600 ಮೀಟರ್ ಡಾಂಬರೀಕರಣ ಕಾಮಗಾರಿಗೆ ಘಟ್ಕಾಮದನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಪ್ರಸನ್ನ ಇಂದು ಚಾಲನೆ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಘಟ್ಕಾಮದನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಪ್ರಸನ್ನ, ಕಳೆದ ಹಲವು ವರ್ಷಗಳಿಂದ ಗ್ರಾಮದ ಮುಖ್ಯ ರಸ್ತೆ ತೀರಾ ಹದಗೆಟ್ಟಿದ್ದರಿಂದ ಮಳೆ ಬಂದರೆ ಗುಂಡಿಗಳಲ್ಲಿ ನೀರು ನಿಲ್ಲುವುದು, ಮನೆಯೊಳಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಬಂಗಾರಪೇಟೆ ಶಾಸಕರಾದ ಎಸ್.ಎನ್. ನಾರಾಯಣಸ್ವಾಮಿರವರ ಗಮನಕ್ಕೆ ತಂದು ರಸ್ತೆ ಕಾಮಗಾರಿ ನಡೆಸುವಂತೆ ಮನವಿ ಮಾಡಿದರ ಮೇರೆಗೆ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ 20 ಲಕ್ಷ ಅನುದಾನವನ್ನು ಬಿಡುಗಡೆಗೊಳಿಸಿದ್ದಾರೆ ಎಂದು ಹೇಳಿದರು.
20 ಲಕ್ಷ ಅನುದಾನ ಎಸ್.ಎನ್. ನಾರಾಯಣಸ್ವಾಮಿ ಅನುದಾನದಿಂದ ಬಂದಿದೆ. ಕಿಚ್ಚಳ್ಳಿ ಗೇಟಿಂದ ಗಂಗಮ್ಮ ದೇವಸ್ಥಾನವರೆಗೆ.
ಏನು ಕಾಮಗಾರಿ ಇದು?
ಇದು ಕಾರು.
ಟಾರು ಡಾಂಬರೀಕರಣ ಮಾಡ್ತಾ ಇದ್ದೀರಾ?
ಹೌದು.
ಹಾಂ ಹಾಂ. ಮತ್ತೆ ಯಾವ ರೀತಿ ಇರುತ್ತೆ ಇದು ಅನ್ನೋದು, ರಸ್ತೆ ಯಾವ ರೀತಿ ಇರುತ್ತೆ ಅನ್ನೋದು?
ಕ್ವಾಲಿಟಿ ಹಾಕ್ಕೊಡ್ತೀವಿ ಅಂತ ಹೇಳ್ತಾರೆ. ಇವರು ಚೆಂಬೇನಹಳ್ಳಿ ನಾರಾಯಣಸ್ವಾಮಿ, ಶ್ರೀಕಾಂತ್ ಎಲ್ಲ ಹತ್ರ ನಾವು ಹೇಳಿದ್ವಿ, ಅವರು ಮಾಡ್ಕೊಡ್ತಾರೆ.
ಈಗ ನಿಮ್ಮ ಶಾಸಕರು ನಿಮಗೆ ಈ ರೀತಿ ಅನುದಾನ ಬಿಡುಗಡೆ ಮಾಡಿದ್ದೀರಾ, ನಿಮ್ಗೆ ಏನ್ ಅನ್ಸುತ್ತೆ? ಖುಷಿ ಆಗುತ್ತಾ? ಏನ್ ಅನ್ಸುತ್ತೆ?
ಖುಷಿ ಆಗ್ತದೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ.
ಚೆನ್ನಾಗಿ ಕೆಲಸ ಮಾಡಿದ್ರು ಅಂತ ನಮ್ಗೆಲ್ರಿಗೂ ಖುಷಿ ಆಗುತ್ತೆ. ಎಲ್ಲರೂ ಮಾತಾಡ್ತಾ ಇದ್ವಿ, ಎಲ್ಲರೂ ಹೇಳ್ತಾ ಇದ್ವಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾವು ಮಾತಾಡ್ತಾ ಇದ್ದೀವಿ.
ಸರ್, ಇದು ಸಮಸ್ಯೆ ಏನಾಗಿತ್ತು ಸರ್ ಬಹಳ ವರ್ಷದಿಂದ?
ಬಸ್ ತುಂಬಾ ನೋಡಿ ಹೆಚ್ಚು ಕಮ್ಮಿ ಇತ್ತು ನೋಡಿದೆ, ಅದೇ ಹಳ್ಳಗಳೆಲ್ಲ ಇದೆ ಬಿದ್ದಿತ್ತು, ಹೋಗೋಕ್ ಬರಕ್ ಆಗ್ತಾ ಇಲ್ಲ.
ಅಲ್ಲಿಗೆ ಇಲ್ಲಿ ನೋಡಿ ನಿಂತ್ಕೊಂಡು.
ಅದರಿಂದ ನಾವು ಹೊಸದಾಗಿ ಹಾಕ್ರಿ ಹಾಕ್ರಿ ಅಂತ ನಾವೇ ಡಿಮ್ಯಾಂಡ್ ಮಾಡಿ ಹೇಳಿದ್ದೀವಿ. ಅದಕ್ಕೋಸ್ಕರ ಬಂದು ನೀವು ಹಾಕ್ತಾ ಇದ್ದೀರಾ ನೋಡಿ, ಗೊತ್ತಾಗ್ತಾ ಹೋಗಕ್ಕೆ ಬರಕ್ ಆಗ್ತಾ ಇರಲಿಲ್ಲ. ಅದರಿಂದ ನಾವು ಹೇಳಿದ್ವಿ ರೋಡ್ ಹಾಕ್ಬೇಕು, ಬೇಕು ಬೇಕು ಅಂತ. ಇವಾಗ ಆಗ್ತಾ ಇದೆ, ನೋಡ್ತಾ ಇದ್ದೆ, ಖುಷಿ ಆಗುತ್ತೆ.
600 ಮೀಟರ್ ಇವಾಗ ಆಗಿದೆ.
600 ಮೀಟರ್, 600 ಮೀಟರ್.
600 ಮೀಟರ್.
ಈ ರೋಡ್ ಚಿಕ್ಕದು, ಒಂದು ಗಾಡಿ ಏನಾರ ಬಂದ್ರೆ ಮತ್ತೊಂದು ಗಾಡಿ ಹೋಗೋಕೆ ತೊಂದರೆ ಆಗ್ತಾ ಇತ್ತು. ಇವಾಗ ಈ ರೋಡ್ ಸ್ವಲ್ಪ ಅಗಲ ಆಗುತ್ತೆ, ಮತ್ತೆ ಹಳ್ಳಗಳು ಜಾಸ್ತಿ ಇದೆ.
ಕಾಲುವೆ ಎಲ್ಲ ಹಾಕಿ ಇವಾಗ ಸ್ವಲ್ಪ
ಮಳೆ ಬಂದ್ರೆ ನೀರು ನಿಲ್ತದೆ, ಗೊತ್ತಾಗಲ್ಲ. ಸ್ವಲ್ಪ ಟೂ ವೀಲರ್ ಗಾಡಿಗಳವ್ರಿಗೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಇದು ತಾರ ಹಾಕಿ ರೋಡ್ ಹಾಕಿದ್ಮೇಲೆ ಎಲ್ಲ ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ಅಭಿಪ್ರಾಯ. ಅದು ನಮ್ಮ ಚೇರ್ಮನ್ ಪ್ರಸನ್ನ ಅವರು ಮುಂದೆ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಮತ್ತೆ ನಮ್ಮ MLA SN Narayan sir ಅವರು ಸಹಕಾರದಿಂದ ಇದೆಲ್ಲ ನಡೀತಾ ಇದೆ. ನಾವು ಇದರಿಂದ ನಾವು ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ರಿ. ಮತ್ತೆ ಇದರಿಂದ ಎಲ್ಲ ಜನರಿಗೂ 10 ಜನಕ್ಕೆ ಒಳ್ಳೇದಾಗ್ಬೋದು ಅಂತ ನಮ್ಮ ಇದು ಭಾವನೆ.
ಗ್ರಾಮಸ್ಥರು ನಾವು ಕೇಳಿ ಭಕ್ತರ ಪ್ರಸನ್ನ ಅವ್ರ ಮೂಲಕದಲ್ಲಿ ರೋಡ್ ಹಾಕ್ತಾ ಇದ್ದಾರೆ. ಅವ್ರ MLA.